ಕನ್ನಡ ನಾಡಿನ ಎಲ್ಲ ಮಹಾಜನತೆಗೆ ನಮಸ್ಕಾರ. ಇವತ್ತಿನ ಈ ಒಂದು ಮಾಹಿತಿಯಲ್ಲಿ ನಿಮ್ಮ ಒಂದು ಆಸ್ತಿಗಳಿಗೆ ಈ ಸ್ವತ್ತನ್ನು ಯಾವ ರೀತಿಯಾಗಿ ಪಡಿಬೇಕು, ಇದರಿಂದ ಆಗುವಂತಹ ಪ್ರಯೋಜನಗಳೇನು, ಎಲ್ಲಿಗೆ ಹೇಗೆ ಅರ್ಜಿ ಸಲ್ಲಿಸಬೇಕು ಎನ್ನುವಂಥದ್ದು ಸಂಪೂರ್ಣವಾಗಿರತಕ್ಕಂಥ ಒಂದು ಮಾಹಿತಿಯನ್ನ ತಿಳಿಸಿಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನೆಲ್ ಅನ್ನ ಹೊಸದಾಗಿ ಯಾರಾದ್ರೂ ನೋಡ್ತಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಎಂದು ಎಲ್ಲರಿಗೂ ಅಭಿನಂದನೆಯನ್ನ ಸಲ್ಲಿಸುವ ಮುಖಾಂತರ ಮನವಿಯನ್ನ ಮಾಡ್ಕೊಳ್ತೇನೆ. ಈ ಸ್ವತ್ತು ಎನ್ನುವಂಥದ್ದು ಕರ್ನಾಟಕದ ಗ್ರಾಮೀಣ ಭಾಗದಲ್ಲಿ ಪಾರದರ್ಶಕತೆಯನ್ನ ಖಚಿತಪಡಿಸಿಕೊಳ್ಳಲಿಕ್ಕೆ, ಆಸ್ತಿ ವಂಚನೆಯನ್ನ ಕಡಿಮೆ ಮಾಡುವಂತದ್ದಾಗಿರಬಹುದು. ಆದ್ರೆ ಆಸ್ತಿ ನೋಂದಣಿ ಪ್ರಕ್ರಿಯೆಯನ್ನ ಸರಳಗೊಳಿಸುವುದರ ಮುಖಾಂತರ ಸರ್ಕಾರ ಇದನ್ನ ಪ್ರಾರಂಭಿಸಿರುವಂತದ್ದು. ಆದ್ರೆ ಈ ಸ್ವತ್ತು ಎನ್ನುವಂಥದ್ದು ಇದೊಂದು ರೀತಿಯ ವಿನೂತನ ಉಪಕ್ರಮವಾಗಿರುವಂತದ್ದು. ಇದರಲ್ಲಿ ಕರ್ನಾಟಕದ ಗ್ರಾಮೀಣ ಪ್ರದೇಶಗಳಲ್ಲಿ ಆಸ್ತಿ ದಾಖಲೆ ನಿರ್ವಹಣೆ ಹಾಗೂ ವಿತರಣೆಯನ್ನ ಸುಗಮಗೊಳಿಸಲಾಗ್ತದ. ಅದರಂತೆ ಗ್ರಾಮೀಣ ಹಾಗೂ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರತಕ್ಕಂತ ಕೃಷಿಯೇತರ ಆಸ್ತಿಗಳನ್ನ ಎನ್ಎ ಮಾಡುವಂತದ್ದನ್ನ ಕಡ್ಡಾಯವಾಗಿ ಮಾಡಲಾಗ್ತದ. ಆದರೆ ಕೃಷಿ ಭೂಮಿಗಳಿಗೆ ಈ ಸ್ವತ್ತು ಅನ್ವಯಿಸುವುದಿಲ್ಲ, ಎಲ್ಲರಿಗೂ ನೆನಪಿರಲಿ. ಆದ್ರೆ ನಿರ್ದಿಷ್ಟವಾಗಿ ಫಾರ್ಮ್ 9 ಹಾಗೂ 11B ಎನ್ನುವಂಥದ್ದು ಆಸ್ತಿ ಮಾಲೀಕತ್ವದ ಹಾಗೂ ಸಂಬಂಧಿಸಿರತಕ್ಕಂತ ಒಂದಿಷ್ಟು ವಹಿವಾಟುಗಳನ್ನ ಸ್ಥಾಪಿಸಲಿಕ್ಕೆ ಅಗತ್ಯವಾಗಿರುವಂತದ್ದು. ಆದ್ರೆ ಈ ಸ್ವತ್ತು ತಂತ್ರಾಂಶವು ಡಿಜಿಟಲ್ ದಾಖಲೆಯನ್ನ ಪಡೆಯಲಿಕ್ಕೆ ಇದೊಂದು ಆನ್ಲೈನ್ ವೇದಿಕೆ ಆಗಿರುವಂತದ್ದು. ಇದನ್ನ ಕರ್ನಾಟಕ ಸರ್ಕಾರ 2011ರಲ್ಲಿ ಪರಿಚಯ ಮಾಡಿಕೊಡ್ತು. ಇದರ ಈ ಒಂದು ಪೋರ್ಟಲ್ ಅನ್ನ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಕಾರ್ಯನಿರ್ವಹಿಸ್ತದ. ಈ ಒಂದು ಈ ಸ್ವತ್ತುವನ್ನ ಕರ್ನಾಟಕದ ಗ್ರಾಮೀಣ ಪ್ರದೇಶಗಳಲ್ಲಿ ಹೆಚ್ಚುತ್ತಿರುವಂತಹ ಆಸ್ತಿ ವಂಚನೆ ಹಾಗೂ ನಕಲಿ ಪ್ರಕರಣಗಳನ್ನ ಸರ್ಕಾರ 2021ರಲ್ಲಿ ಈ ಸ್ವತ್ತು ತಂತ್ರಾಂಶವನ್ನ ಪ್ರಾರಂಭಿಸಲಿಕ್ಕೆ ಒಂದು ಪ್ರೇರಣೆಯನ್ನ ಮಾಡ್ತು. ಅದನ್ನ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ ನಿರ್ವಹಿಸಲ್ಪಡುವಂತ ಈ ಸ್ವತ್ತು ನಿಖರವಾಗಿರತಕ್ಕಂಥ ದಾಖಲೆಗಳನ್ನ ನಿರ್ವಹಿಸಲಿಕ್ಕೆ ಮಾಲೀಕತ್ವದ ವಿವರಗಳನ್ನ ಸ್ಪಷ್ಟಪಡಿಸುವುದರ ಮುಖಾಂತರ ಮಾಲೀಕತ್ವದ ವರ್ಗಾವಣೆಯನ್ನ ಸುಗಮಗೊಳಿಸಲಿಕ್ಕೆ ಡಿಜಿಟಲ್ ಪರಿಹಾರವಾಗಿ ಕಾರ್ಯನಿರ್ವಹಿಸ್ತದ. ರಾಜ್ಯದ ಎಲ್ಲಾ ಭಾಗಗಳ ಆಸ್ತಿಗಳಿಗೆ ಗ್ರಾಮ ಪಂಚಾಯತ್ ಕಡೆಯಿಂದ ಈ ಸ್ವತ್ತು ಡಿಜಿಟಲ್ ಆಸ್ತಿ ಮಾಲೀಕತ್ವದ ಪ್ರಮಾಣ ಪತ್ರವನ್ನ ಪಡೆಯುವಂತದ್ದು ಕಡ್ಡಾಯವಾಗಿರುವಂತದ್ದು. ಇದರಲ್ಲಿ ಆಸ್ತಿ ಖಾತೆಯ ವಿವರದ ಡಿಜಿಟಲ್ ಆವೃತ್ತಿ ಆಗಿರತಕ್ಕಂಥ ಈ ಖಾತೆಯನ್ನ ಪ್ರವೇಶಿಸಲಿಕ್ಕೆ ಅನುವನ್ನ ಮಾಡಿಕೊಡಲಾಗುತ್ತದೆ. ಆದ್ರೆ ಪಾರದರ್ಶಕತೆಯನ್ನ ಪಡ್ಕೊಳ್ಳುವಲ್ಲಿ ಆಸ್ತಿ ಮಾಲೀಕತ್ವದ ಮೇಲಿನ ಎಲ್ಲಾ ವಿವಾದಗಳನ್ನ ಕಡಿಮೆ ಮಾಡಲಿಕ್ಕೆ ಈ ಸ್ವತ್ತು ಪ್ರಮುಖ ಪಾತ್ರ ವಹಿಸಿರತಕ್ಕಂಥದ್ದು. ಈ ಸ್ವತ್ತು ಎಂದ್ರೆ ಗ್ರಾಮೀಣ ಭಾಗದಲ್ಲಿರತಕ್ಕಂಥ ಖಾಲಿ ಜಾಗಕ್ಕೆ ಹಾಗೂ ಮನೆ ನಿರ್ಮಾಣ ಮಾಡಿಕೊಂಡಿರ್ತಕ್ಕಂಥ ಆ ಒಂದು ಜಾಗಕ್ಕೆ ಅಧಿಕೃತವಾಗಿರತಕ್ಕಂಥ ಒಂದು ಮಾಲೀಕತ್ವದ ಪ್ರಮಾಣ ಪತ್ರ ಡಿಜಿಟಲ್ ಮಾದರಿಯಲ್ಲಿ ಹೊಂದುವುದರ ಉದ್ದೇಶಕ್ಕಾಗಿ ಈ ಸ್ವತ್ತು ಎಂದು ಕರೆಯಲಾಗ್ತದ. ಆದರೆ ಈ ಒಂದು ಈ ಸ್ವತ್ತು ಪ್ರಮಾಣ ಪತ್ರದಲ್ಲಿ ಜಾಗದ GPS photo, ಒಟ್ಟು ವಿಸ್ತೀರ್ಣ, ಮಾಲೀಕರ ವಿವರಗಳು ಇವೆಲ್ಲವನ್ನ ಸಂಪೂರ್ಣವಾಗಿರತಕ್ಕಂಥ ಅದರ ಒಂದು ಮಾಹಿತಿಯನ್ನ ಡಿಜಿಟಲ್ ಮಾದರಿಯಲ್ಲಿ ಸಂಗ್ರಹಣೆಯನ್ನ ಮಾಡಲಾಗ್ತದ. ಹಾಗೇನೆ ಗ್ರಾಮ ಪಂಚಾಯತ್ ಪ್ರದೇಶಗಳಲ್ಲಿ ಆಸ್ತಿ ದಾಖಲೆಗಳನ್ನ ಡಿಜಿಟಲೀಕರಣಗೊಳಿಸಲಿಕ್ಕೆ ಮತ್ತು ಯಾವುದೇ ರೀತಿಯಾಗಿ ವಂಚನೆಗಳನ್ನ ತಡೆಯಲಿಕ್ಕೆ ವಿನ್ಯಾಸಗೊಳಿಸುವಂತಹ ಪೋರ್ಟಲ್ ಈ ಸ್ವತ್ತುವನ್ನ ಕರ್ನಾಟಕ ಸರ್ಕಾರ ರಚಿಸಲಾಗಿರುವಂತದ್ದು. ಈ ಸ್ವತ್ತು ಮುಖಾಂತರ ಬಳಕೆದಾರರು ಅರ್ಜಿಗಳನ್ನ ಟ್ರ್ಯಾಕ್ ಮಾಡಬಹುದು, ಹಾಗೇನೆ ಮಾಲೀಕತ್ವವನ್ನ ಪರಿಶೀಲಿಸ್ಕೋಬಹುದು ಮತ್ತು ದಾಖಲೆಗಳನ್ನ ಡೌನ್ಲೋಡ್ ಅನ್ನ ಸಹ ಮಾಡ್ಕೋಬಹುದು. ಅದರಂತೆ ಆಸ್ತಿ ವಿವರಗಳನ್ನ ಆನ್ಲೈನ್ ಪರಿಶೀಲನೆಯನ್ನ ಮಾಡ್ಕೋಬಹುದು. ಆ ನಂತರ ಈ ಸ್ವತ್ತು ಫಾರಂ 9 ಹಾಗೂ 11B ಅನ್ನ ಗ್ರಾಮ ಪಂಚಾಯತ್ಗಳಲ್ಲಿ ಅದರ ಒಂದು ಪ್ರವೇಶವನ್ನು ಒದಗಿಸಲಾಗುತ್ತದೆ. ಹಾಗೇನೆ ಎರಡು ಆಸ್ತಿ ಮಾಲೀಕತ್ವ ಹಾಗೂ ಕಾನೂನು ಬದ್ಧತೆಯನ್ನ ಪರಿಶೀಲಿಸಲಿಕ್ಕೆ ಇದರ ಒಂದು ಅವಶ್ಯಕತೆ ಆಗಿರುವಂತದ್ದು. ಈ ಸ್ವತ್ತು ಮಾಡಿಸುವುದರ ಪ್ರಯೋಜನ ಏನಂದ್ರೆ ಆಸ್ತಿ ಮೇಲೆ ಇರತಕ್ಕಂತ ಮಾಲೀಕತ್ವವನ್ನ ನಿಖರವಾಗಿ ಗುರುತಿಸಿಕೊಳ್ಳುವಂತ ದಾಖಲೆ ಈ ಸ್ವತ್ತು ಆಗಿರ್ತದ. ಅದರಂತೆ ಈ ಸ್ವತ್ತು ಪ್ರಮಾಣ ಪತ್ರ ಇದ್ರೆ ಬ್ಯಾಂಕುಗಳ ಮುಖಾಂತರ ಸಾಲವನ್ನ ಪಡಿಬಹುದಾಗಿರ್ತದ.
ಆನಂತರ ಆಸ್ತಿಯನ್ನ ಮಾರಾಟ ಮಾಡಲಿಕ್ಕೆ ಈ ಒಂದು ಪ್ರಮಾಣ ಪತ್ರ ಕಡ್ಡಾಯವಾಗಿ ಹೊಂದಿರಬೇಕಾಗ್ತದ. ಅದರಂತೆ ಫಾರಂ 9 ಮತ್ತು 11B ಎನ್ನುವಂಥದ್ದು ಕರ್ನಾಟಕದ ಗ್ರಾಮೀಣ ಕೃಷಿಯೇತರ ಆಸ್ತಿಗಳಿಗೆ ಅಗತ್ಯವಾಗಿರ್ತಕ್ಕಂಥದ್ದು ಅಥವಾ ಮಾರಾಟ ಮಾಡಬೇಕಾದ್ರೆ ಫಾರಂ 9 ನಿಮ್ಮ ಆಸ್ತಿಯ ವಹಿವಾಟುಗಳನ್ನ ಯಾವುದೇ ರೀತಿಯಾಗಿ ಕಾನೂನುಬದ್ಧವಾಗಿ ಮಾನ್ಯ ಆಗಿರುವುದಿಲ್ಲ. ಈ ಇ-ಸ್ವತ್ತು ಪೋರ್ಟಲ್ ಮುಖಾಂತರ ನೀಡಬೇಕಾಗಿರ್ತಕ್ಕಂಥ ಈ ದಾಖಲೆಯನ್ನ ಗ್ರಾಮ ಪಂಚಾಯತ್ ಪ್ರದೇಶಗಳಲ್ಲಿ ಮಾಲೀಕತ್ವದ ಪುರಾವೆಯಾಗಿ ಕಾರ್ಯನಿರ್ವಹಿಸ್ತದ. ಆದ್ರೆ ನಿಮ್ಮ ಆಸ್ತಿಯನ್ನ ನೀವು ಹೊಂದಿದ್ದೀರಿ ಅನ್ನುವಂಥದ್ದನ್ನ ಸಾಬೀತನ್ನ ಪಡಿಸುವಂತದ್ರ ಅಥವಾ ಅದನ್ನ ಮಾರಾಟ ಮಾಡುವಂತದ್ದನ್ನ ಒಂದು ಸವಾಲನ್ನು ಸಹ ಆಗಿರಬಹುದು. ಯಾಕಂದ್ರೆ ಗ್ರಾಮ ಪಂಚಾಯತ್ ಅಧಿಕಾರಿಗಳಿಂದ ನೀಡಲಾಗಿರ್ತಕ್ಕಂಥ ಇದೊಂದು ರೀತಿಯ ಆ ಆಸ್ತಿಯ ಕಾನೂನುಬದ್ಧ ಮಾಲೀಕತ್ವದ ಅಧಿಕೃತ ಪುರಾವೆಯಾಗಿ ಕಾರ್ಯನಿರ್ವಹಿಸ್ತದ. ಅದರಂತೆ ಫಾರ್ಮ್ 11 ಎನ್ನುವಂಥದ್ದು ಮಾಲೀಕರ ಹೆಸರು, ಸರ್ವೆ ನಂಬರ್, ಭೂ ವರ್ಗೀಕರಣ ಹಾಗೂ ವಹಿವಾಟಿನ ವಿವರಗಳನ್ನ ಸೇರಿದಂತೆ ಸಂಪೂರ್ಣವಾಗಿರತಕ್ಕಂಥ ಮಾಹಿತಿಯನ್ನ ಒಳಗೊಂಡಿರ್ತಕ್ಕಂಥದ್ದು. ಆದ್ರೆ ಯಾವುದೇ ರೀತಿಯಾಗಿ ಆಸ್ತಿ ಮಾರಾಟ ಮಾಡುವಂಥದ್ದು ಅಥವಾ ವರ್ಗಾವಣೆಯನ್ನ ಮಾಡುವಂಥದ್ದಾಗಿರಬಹುದು, ಬ್ಯಾಂಕಿನಿಂದ ಒಂದು ಸಾಲವನ್ನು ಪಡೆಯಲಿಕ್ಕೆ ಕಾನೂನುಬದ್ಧ ವಿಷಯಗಳಲ್ಲಿ ಇವೆಲ್ಲದಕ್ಕೂ ಈ ಸ್ವತ್ತು ಎಂಬುವಂಥದ್ದು ಬಹಳ ಅಗತ್ಯವಾಗಿರ್ತದ. ಆದರೆ ಫಾರಂ 11 ಇಲ್ಲದೇ ಇರುವಂತ ಆಸ್ತಿ ಮಾಲೀಕರ ಭೂ ವರ್ಗಾವಣೆಯನ್ನ ಪೂರ್ಣಗೊಳಿಸಲಿಕ್ಕೆ, ಅದರ ಒಂದು ಅಭಿವೃದ್ಧಿ ಯೋಜನೆಯ ಅನುಮತಿಗಳನ್ನು ಪಡೆಯಲಿಕ್ಕೆ ಒಂದು ಕನಿಷ್ಠ ನೆರವಿನೊಂದಿಗೆ ಇದರಿಂದ ಒಂದು ರೀತಿಯ ಅನುಕೂಲವಾಗಲಿಕ್ಕೆ ಸಾಧ್ಯವಾಗಿರ್ತದ. ಈ ಒಂದು ಈ ಸ್ವತ್ತುವನ್ನು ಪಡೆಯಲಿಕ್ಕೆ ಅರ್ಜಿಯನ್ನ ಹೇಗೆ ಸಲ್ಲಿಸಬೇಕೆಂದ್ರೆ, ನಿಮ್ಮ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಈ ಸ್ವತ್ತು ಪ್ರಮಾಣ ಪತ್ರದ ಸಂಪೂರ್ಣವಾಗಿರತಕ್ಕಂಥ ಅದರ ಒಂದು ಅರ್ಜಿಯ ವಿಲೇವಾರಿಗೆ ಅವಕಾಶವನ್ನ ನೀಡಲಾಗಿರ್ತದ. ಅದರ ಸಲುವಾಗಿ ಸಾರ್ವಜನಿಕರು ತಮ್ಮ ಹಳ್ಳಿಯ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರತಕ್ಕಂಥ ಗ್ರಾಮ ಪಂಚಾಯತಿಯನ್ನ ನೇರವಾಗಿ ಅಗತ್ಯವಾಗಿರ್ತಕ್ಕಂಥ ಡಾಕ್ಯುಮೆಂಟ್ ಸಮೇತವಾಗಿ ಭೇಟಿ ನೀಡುವುದರ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬೇಕಾಗ್ತದ. ಇದಕ್ಕೆ ಏನೇನು ಡಾಕ್ಯುಮೆಂಟ್ಗಳು ಬೇಕೆಂದ್ರೆ, ಅರ್ಜಿದಾರರ ಆಧಾರ್ ಕಾರ್ಡ್ ಜೆರಾಕ್ಸ್ ಪ್ರತಿ, ಅವರ ಒಂದು ಕುಟುಂಬದ ವಂಶವೃಕ್ಷ ಪ್ರಮಾಣ ಪತ್ರ, ಆನಂತರ ಅರ್ಜಿದಾರರ ಫೋಟೋ, ಹಾಗೇನೆ ಮನೆ ಅಥವಾ ಖಾಲಿ ಜಾಗದ ಫೋಟೋ, ಆನಂತರ ಕಂದಾಯ ರಸೀದಿ, ವಿದ್ಯುತ್ ಬಿಲ್, ಕೈ ಬರಹದ ಅರ್ಜಿ ಇವೆಲ್ಲವೂ ಬೇಕಾಗ್ತವ. ಆನಂತರ ಇದರ ಒಂದು ಅರ್ಜಿಯ ವಿಲೇವಾರಿ ಪ್ರಕ್ರಿಯೆ ಯಾವ ರೀತಿ ಇರ್ತದಂತ ನೋಡುವುದಾದ್ರೆ, ಒಂದು ಬಾರಿ ಅಗತ್ಯವಾಗಿರತಕ್ಕಂಥ ಡಾಕ್ಯುಮೆಂಟ್ಗಳ ಜೊತೆಗೆ ನಿಮ್ಮ ಗ್ರಾಮ ಪಂಚಾಯತಿಗೆ ಭೇಟಿ ನೀಡುವುದರ ಮುಖಾಂತರ ಅರ್ಜಿಯನ್ನ ಸಲ್ಲಿಸಿದ ನಂತರ ನಿಮ್ಮ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ತಮ್ಮ ಒಂದು ಸ್ಥಳವನ್ನ ಭೇಟಿ ಮಾಡಿಕೊಂಡು ಜಾಗದ ಅಳತೆಯನ್ನ ಸರ್ವೆ ಮಾಡುವುದರ ಮುಖಾಂತರ ಪುನಃ ಮತ್ತೆ ಆ ಒಂದು ಸ್ಥಳಕ್ಕೆ ಭೇಟಿ ನೀಡಿ GPS ಫೋಟೋವನ್ನ ತೆಗೆದು ಈ ಸ್ವತ್ತು ಪ್ರಮಾಣ ಪತ್ರವನ್ನ ನಿಮಗೆ ನೀಡ್ತಾರೆ. ಈ ಒಂದು ಈ ಸ್ವತ್ತುವನ್ನ ಆನ್ಲೈನ್ ನಲ್ಲಿ ಪ್ರವೇಶಿಸುವಂತದ್ದು ಹೇಗೆಂದ್ರೆ, ಕರ್ನಾಟಕದಲ್ಲಿ ಈ ಸ್ವತ್ತಿಗೆ ಅರ್ಜಿ ಸಲ್ಲಿಸಲು ನೀವು ಅಧಿಕೃತವಾಗಿರತಕ್ಕಂತ ಈ ಸ್ವತ್ತು ಪೋರ್ಟಲ್ ಅನ್ನ ಭೇಟಿ ನೀಡಬೇಕಾಗ್ತದ. ನಾನು ಅದರ ಒಂದು ವೆಬ್ಸೈಟ್ ಅನ್ನ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಅದರಲ್ಲಿ ಹೋಗಿ ಭೇಟಿ ನೀಡುವುದರ ಮುಖಾಂತರ ಆಸ್ತಿಗಳ ಶೋಧನೆ ಎಂಬುವಂತ ಆಯ್ಕೆ ಮೇಲೆ ಕ್ಲಿಕ್ ಮಾಡ್ರಿ. ಅದರಲ್ಲಿ ಫಾರ್ಮ್ 11 ಹಾಗೂ ಅದರಲ್ಲಿ ಫಾರ್ಮ್ 9 ಹಾಗೂ 11B ಎನ್ನುವಂಥದ್ದು ಆಯ್ಕೆ ಮಾಡ್ಕೋರಿ. ಆನಂತರ ನಿಮ್ಮ ಜಿಲ್ಲೆ, ತಾಲೂಕು, ಹೋಬಳಿ, ಗ್ರಾಮ ಪಂಚಾಯತ್, ಗ್ರಾಮ ಇವೆಲ್ಲವನ್ನ ಆಯ್ಕೆ ಮಾಡ್ಕೋರಿ. ಇದಾದ ನಂತರ ನೀವು ಮುದ್ರಿತ ಫಾರಂಗಳನ್ನ ಬಯಸ್ತೀರಿ ಅಥವಾ ಎಲ್ಲಾ ಡಾಕ್ಯುಮೆಂಟ್ಗಳನ್ನ ಬಯಸ್ತೀರಿ, ಅದರಲ್ಲಿ ಶೋಧನೆ ಬಟನ್ ಮೇಲೆ ಕ್ಲಿಕ್ ಮಾಡ್ರಿ. ಆನಂತರ ಈ ಸ್ವತ್ತು ಪೋರ್ಟಲ್ಗೆ ಲಾಗಿನ್ ಆಗಿ ನಿಮ್ಮ ಆಸ್ತಿಯ ಐಡಿಯನ್ನ ನಮೂದಿಸುವುದರ ಮುಖಾಂತರ ನೀವು ನಿಮ್ಮ ಅರ್ಜಿಯ ಸ್ಥಿತಿಯನ್ನ ಪರಿಶೀಲಿಸಬಹುದು. ಇದರಲ್ಲಿ ಯಾವ ರೀತಿ ಎಂದು ನಾನು ನಿಮಗೆ ತಿಳಿಯಲಿ ಎಂದು ನಾನು ಒಂದು ವ್ಯತ್ಯಾಸವನ್ನು ಹೇಳ್ಕೊಡ್ತೀನಿ. ಯಾವ ರೀತಿ ಅಂದ್ರೆ, ಅದರಲ್ಲಿ ಪಂಚಾಯತ್ ಆಸ್ತಿಗಳನ್ನು ಒಳಗೊಂಡಿರಬಹುದು, ಕೃಷಿ ಭೂಮಿಯನ್ನು ಸಹ ಒಳಗೊಂಡಿರಬಹುದು. ಸೊ ಯಾವ ರೀತಿ ಎಂದು ನೋಡುವುದಾದ್ರೆ, ಭೂ ಪ್ರದೇಶ ಅಂದ್ರೆ ಗ್ರಾಮ ಪಂಚಾಯತ್ ಆಸ್ತಿಗಳು, ಅದರಂತೆ ಕೃಷಿಯೇತರ ಆಸ್ತಿಗಳು ಸಹ ಆಗಿರಬಹುದು. ಹಿಂದಿನ ಕಾಲದಲ್ಲಿ ಇರತಕ್ಕಂತ ಆ ಒಂದು ಕೃಷಿ ಭೂಮಿಗಳನ್ನ ಗ್ರಾಮ ಠಾಣಾ ವ್ಯಾಪ್ತಿಗಳಿಗೆ ಸೇರಿರುವಂತದ್ದಾಗಿರಬಹುದು. ಇದರ ಒಂದು ನಿರ್ವಹಣೆ ಏನಂದ್ರೆ, ಕರ್ನಾಟಕ ರಾಜ್ಯದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಈ ಆಸ್ತಿಯನ್ನ ಗ್ರಾಮ ಠಾಣಾ ವ್ಯಾಪ್ತಿಗೆ ಸೇರುವುದಕ್ಕಿಂತ ಮುಂಚೆ ಯಾರ್ದೋ ಒಬ್ಬರ ಕೃಷಿ ಭೂಮಿಯನ್ನ ಇರುವಂತದ್ದನ್ನ ಅದರಲ್ಲಿ ನಿರ್ವಹಣೆಯನ್ನು ಮಾಡಿರ್ತಾರ. ಇದರ ಉದ್ದೇಶ ಏನಂದ್ರೆ, ಗ್ರಾಮೀಣ ಪ್ರದೇಶಗಳಲ್ಲಿನ ಕೃಷಿಯೇತರ ಆಸ್ತಿ ಮಾಲೀಕತ್ವದ ದಾಖಲೆಗಳನ್ನ ನಿರ್ವಹಿಸುವಂತದ್ದಾಗಿರಬಹುದು. ಅದರಲ್ಲಿ ಇರತಕ್ಕಂಥ ಕೃಷಿ ಭೂಮಿಗಳಿಗೆ RTCಯನ್ನ ನಿರ್ವಹಿಸಲಾಗ್ತದ. ಅದರಂತೆ ಫಾರ್ಮ್ 9 ಎನ್ನುವಂಥದ್ದು ಕೃಷಿಯೇತರ ಆಸ್ತಿ ಎನ್ನುವಂಥದ್ದು, ಹಾಗೇನೆ ಫಾರ್ಮ್ 11 ಮಾಲೀಕತ್ವದ ಪರಿಶೀಲನೆಯನ್ನ ಆಗಿರುವಂತದ್ದು. ಕೃಷಿ ಭೂಮಿಗಳಿಗೆ RTC ಪಹಣಿ ಪತ್ರ ಬೇಕಾಗ್ತದ. ಇದರ ಒಂದು ಬಳಕೆ ಯಾವ ರೀತಿ ಅಂತ ನೋಡುವುದಾದ್ರೆ, ಆಸ್ತಿಯ ವಹಿವಾಟುಗಳು, ಕಟ್ಟಡದ ಅನುಮೋದನೆಗಳು, ತೆರಿಗೆ ಪಾವತಿಗಳಾಗಿರಬಹುದು. ಅದರಂತೆ ಭೂ ರೂಪಾಂತರಗಳು ಹಾಗೂ ಸಾಲದ ಅನುಮೋದನೆಗಳು ಮತ್ತು ಬೆಳೆಗಳ ವಿವರಗಳಿಗಾಗಿ ಕೃಷಿ ಭೂಮಿಯನ್ನ ಬಳಸಲಾಗ್ತದ. ಆದರೆ ಈ ಸ್ವತ್ತುವಿನಲ್ಲಿ ಗ್ರಾಮ ಪಂಚಾಯಿತಿಗಳಲ್ಲಿ ಆಸ್ತಿಯ ಮಾಲೀಕರಾಗಿರ್ತಾರ. ಹಾಗೇನೆ ಕೃಷಿ ಭೂಮಿಗಳಲ್ಲಿ ರೈತರು ಕೃಷಿ ಭೂಮಿಯ ಮಾಲೀಕರಾಗಿರ್ತಾರ. ಇದರ ಭೂಮಿಯ ಪೋರ್ಟಲ್ ಅನ್ನು ಸಹ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಇವುಗಳ ಪ್ರಾಮುಖ್ಯತೆ ಏನಂದ್ರೆ, ಈ ಸ್ವತ್ತುವಿನಲ್ಲಿ ಅಕ್ರಮ ವಹಿವಾಟುಗಳನ್ನ ತಡೆ ಹಿಡಿಯುವಂತದ್ದಾಗಿರಬಹುದು. ಅದರಂತೆ ಆಸ್ತಿಯ ದೃಢೀಕರಣವನ್ನ ಖಾತ್ರಿಪಡಿಸ್ಕೋಬೇಕಾಗ್ತದ. ಹಾಗೇನೆ ಕೃಷಿ ಭೂಮಿಗಳಲ್ಲಿ ಭೂ ದಾಖಲೆಗಳನ್ನ ಡಿಜಿಟಲೀಕರಣಗೊಳಿಸಲಾಗ್ತದ, ಭೂ ವಿವಾದಗಳನ್ನ ಕಡಿಮೆ ಮಾಡಲಾಗ್ತದ. ಅದರಿಂದ ರೈತರಿಗೆ ಸಹಾಯವೂ ಕೂಡ ಆಗುವಂತದ್ದು. ನಿಮ್ಮಲ್ಲಿ ಒಂದು ಪ್ರಶ್ನೆಯನ್ನ ಹುಟ್ಟಬಹುದು, ಏನಂದ್ರೆ ಈ ಸ್ವತ್ತು ಹಾಗೂ ಈ ಖಾತಾ ಎನ್ನುವಂಥದ್ದು ನೀವು ಕೇಳಿರಬಹುದು, ಇವೆರಡೂ ಒಂದೇ ಏನು ಅಂತ ಕೇಳಬಹುದು ನೀವು. ಹೌದು, ಏಕೆಂದ್ರೆ ಇವೆರಡೂ ಆಸ್ತಿ ಖಾತೆಗಳಾಗಿರುವಂತದ್ದು. ಹಾಗೇನೆ ಇದರಿಂದ ಮಾಲೀಕತ್ವದ ವಿವರಗಳನ್ನ ನಿರ್ವಹಿಸ್ತದ. ಇನ್ನೊಂದೇನಂದ್ರೆ, ಗ್ರಾಮೀಣ ಕೃಷಿಯೇತರ ಆಸ್ತಿಗಳಿಗೆ ಈ ಸ್ವತ್ತು ಕಂಪಲ್ಸರಿ ಮಾಡ್ಕೋಬಹುದು ಏನಂತ. ಹೌದು, ಮಾಡ್ಕೋಬೇಕು. ಏಕೆಂದ್ರೆ ಕರ್ನಾಟಕದ ಗ್ರಾಮೀಣ ಆಸ್ತಿ ಮಾಲೀಕರಿಗೆ ಈ ಸ್ವತ್ತು ಕಡ್ಡಾಯವಾಗಿರುವಂತದ್ದು. ಅದರಂತೆ ಫಾರ್ಮ್ 9 ಎಷ್ಟು ದಿನಗಳ ಸಮಯ ಬೇಕೆಂದ್ರೆ, ಸಕಾಲ ಸೇವಾ ಖಾತ್ರಿ ಕಾಯ್ದೆ ಅಡಿಯಲ್ಲಿ ಈ ಫಾರ್ಮ್ಗಳನ್ನ ಕನಿಷ್ಠವಾಗಿ 45 ದಿನಗಳ ಒಳಗಾಗಿ ನೀಡಬೇಕಾಗ್ತದ. ಈ ಸ್ವತ್ತುವಿನಲ್ಲಿ ಡಾಕ್ಯುಮೆಂಟ್ಗಳನ್ನ ನಾವು ಹೇಗೆ ಪರಿಶೀಲಿಸ್ಕೋಬಹುದು ಅಂತ ನೀವು ಕೇಳಿದ್ರೆ, ಇದರ ಈ ಒಂದು ಪೋರ್ಟಲ್ಗೆ ಭೇಟಿ ನೀಡುವುದರ ಮುಖಾಂತರ ದಾಖಲೆಗಳನ್ನ ಪರಿಶೀಲಿಸಿ ಎಂಬ ಆಯ್ಕೆ ಮೇಲೆ ಕ್ಲಿಕ್ ಮಾಡ್ರಿ. ಅದರಲ್ಲಿ ಆ ಒಂದು ಪ್ರಮಾಣ ಪತ್ರದ ಸಂಖ್ಯೆಯನ್ನ ನಮೂದಿಸಬೇಕಾಗ್ತದ. ನಮೂದಿಸಿದ ನಂತರ ನಮೂನೆ 9 ಹಾಗೂ 11ಕ್ಕೆ ಏನೇನು ಬಳಸಬೇಕಾಗುತ್ತೆ ಅಂತ ನೋಡಬಹುದು. ಗ್ರಾಮ ಪಂಚಾಯಿತಿಗಳಿಗೆ ನಮೂನೆ 9 ಹಾಗೂ 11 ಎನ್ನುವಂಥದ್ದು ಮೂಲಭೂತವಾಗಿರತಕ್ಕಂಥ ಆಸ್ತಿ ತೆರಿಗೆ ಸಂಗ್ರಹಣೆಗಳಿಗೆ ಅದರ ಒಂದಿಷ್ಟು ಸಾಧನಗಳಿಗೆ ಒಳಗಾಗಬಹುದು. ಅದರಂತೆ ಗ್ರಾಮ ಪಂಚಾಯತ್ಗಳು ಸ್ಥಳೀಯ ನಾಗರಿಕ ಸಂಸ್ಥೆ ಆಗಿರುವಂತದ್ದು. ಕರ್ನಾಟಕ ಪಂಚಾಯತ್ ರಾಜ್ ಕಾಯ್ದೆ 1993ರ ಸೆಕ್ಷನ್ 199ರ ಪ್ರಕಾರ ಆಸ್ತಿ ತೆರಿಗೆಯನ್ನು ಸಂಗ್ರಹಿಸಲಿಕ್ಕೆ ಕರ್ನಾಟಕ ಸರ್ಕಾರದಿಂದ ಅಧಿಕಾರವನ್ನು ಹೊಂದಿರುವಂತದ್ದು. ಇದಿಷ್ಟು ಈ ಹೊತ್ತಿನ ಸಾರ್ವಜನಿಕರ ಮಾಹಿತಿ ಆಗಿರುವುದರಿಂದ ದಯವಿಟ್ಟು ನನ್ನ ಚಾನಲ್ ಅನ್ನು ಬೆಂಬಲಿಸಿರಿ. ಇದಿಷ್ಟು ಈ ಹೊತ್ತಿನ ಸಾರ್ವಜನಿಕರ ಮಾಹಿತಿ ಆಗಿರುವುದರಿಂದ ಎಲ್ಲರಿಗೂ ಧನ್ಯವಾದವನ್ನು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ, ಶುಭ ದಿನ.